ಓಂ ಭೂರ್ಭುವಸ್ವ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗುರುಭ್ಯೋ ನಮಃ. ವೀಕ್ಷಕರೇ, ಗಾಯತ್ರಿಯು ಮಂತ್ರರತ್ನ, ಮಹಾಮಂತ್ರ. ಇದನ್ನು ಯಾರು ಜಪಿಸ್ತಾರೋ ಅವರ ಅಂತಃಶಕ್ತಿಯನ್ನು ಜಾಗೃತಗೊಳಿಸುತ್ತೆ. ಗಾಯತ್ರಿ ಅಂತಕ್ಕಂಥದ್ದು ಒಂದು ಛಂದಸ್ಸು. ಗಾಯತ್ರಿ ಛಂದಸ್ಸಿನಲ್ಲಿ ಎಲ್ಲ ಸಾತ್ವಿಕ ತಾತ್ವಿಕ ಶಕ್ತಿಗಳಿವೆ. ಛಂದಸ್ಸಿನ ದೇವಿಯಾದ ಗಾಯತ್ರಿಯು ಮಂತ್ರಾತ್ಮಕವಾಗಿ ಒಳಪ್ರವೇಶಿಸುವಾಗ ಸಾವಿತ್ರಿ ಆಗ್ತಾಳೆ, ಉಪಾಸನೆ ಮಾಡುವಾಗ ಸಾವಿತ್ರಿ ಶಕ್ತಿ ಆಗ್ತಾಳೆ. ಇದೇ ಗಾಯತ್ರಿ. ಗಾಯತ್ರಿಯ ಪಠನೆಯಿಂದ ಆತ್ಮೋದ್ಧಾರವಷ್ಟೇ ಅಲ್ಲ, ಆ ವ್ಯಕ್ತಿಗಳು ಅಂದರೆ ಯಾರೆಲ್ಲ ಗಾಯತ್ರಿ ಮಂತ್ರವನ್ನು ಸಿದ್ಧಿ ಮಾಡಿಕೊಂಡಿರ್ತಾರೆ ಅಂತಹ ವ್ಯಕ್ತಿಗಳು ಲೋಕಕ್ಕೆ ಮಾರ್ಗದರ್ಶಕರಾಗ್ತಾರೆ. ಈ ಗಾಯತ್ರಿ ಮಂತ್ರವು ನಮ್ಮನ್ನು ಬ್ರಹ್ಮತ್ವದೆಡೆಗೆ ಕರೆದೊಯ್ಯುತ್ತೆ. ಆತ್ಮಶಕ್ತಿಯನ್ನು ಜಾಗೃತಗೊಳಿಸಿಕೊಂಡು ಗುರಿ ಸಾಧಿಸಲು ಸಹಕಾರಿಯಾಗೋದು ಗಾಯತ್ರಿ. ಈ ಗಾಯತ್ರಿ ಮಂತ್ರ ಎಲ್ಲ ಇಷ್ಟಾರ್ಥಗಳನ್ನು ಕೂಡ ಸಲ್ಲಿಸುತ್ತೆ. ಆದರೆ ಈ ಮಂತ್ರವನ್ನು ಸ್ತ್ರೀಯರು ಪಠಿಸಬೇಕೋ ಬೇಡವೋ ಅನ್ನುವಾದ ಇಂದಿಗೂ ಇದೆ, ಜಿಜ್ಞಾಸೆ ಇದೆ. ಈ ಹಿಂದೆ ಆದಿಶಂಕರಾಚಾರ್ಯರು ಲಿಂಗದೇಹವನ್ನು ನೋಡದೆ ಆತ್ಮಭಾವದಿಂದ ಪ್ರತಿಯೊಬ್ಬರನ್ನು ನೋಡಬೇಕು, ಹೀಗಾಗಿ ಸ್ತ್ರೀ ಪುರುಷರಿಬ್ಬರು ಉಪದೇಶವನ್ನು ಪಡೆದು ಗಾಯತ್ರಿ ಮಂತ್ರವನ್ನು ಪಠಿಸಬಹುದು ಅಂತ ಹೇಳೇ ಬಿಟ್ಟಿದ್ದಾರೆ. ಆದರೂ ಸಹ ಈ ಕ್ಷಣಕ್ಕೂ ಸ್ತ್ರೀಯರು ಗಾಯತ್ರಿಯನ್ನು ಪಠಿಸುವುದರ ಬಗ್ಗೆ ಒಮ್ಮತ ಇಲ್ಲ. ಸದ್ಗುರುಣಿಯರು ಆಗ್ತಕ್ಕಂಥವರು ಈ ಮಂತ್ರನ ಪಠಿಸಬಾರ್ದು, ಸಂಸಾರದಿಂದ ದೂರ ಉಳಿಯಲು ಬಯಸುವವರು ಅಂದರೆ ಬ್ರಹ್ಮವಾದಿನಿಯರು ಈ ಗಾಯತ್ರಿ ಮಂತ್ರದ ಉಪದೇಶವನ್ನು ಪಡೆದು ಪಠಿಸಬಹುದು ಎಂಬ ಮಾತಿದೆ. ಬಿಡಿ, ಗಾಯತ್ರಿ ಮಂತ್ರದ ಬಗ್ಗೆ ಅದರ ಮಹಿಮೆಯ ಬಗ್ಗೆ ನಾವು ಇಡೀ ದಿನ ಚರ್ಚೆ ಮಾಡುವಷ್ಟು ವಿಷಯಗಳಿವೆ. 5 ನಿಮಿಷದಲ್ಲಿ ಇದನ್ನೆಲ್ಲ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ಆದರೂ ಇಷ್ಟೆಲ್ಲ ಪೀಠಿಕೆ ಯಾಕೆ ಅಂದರೆ, ಸ್ತ್ರೀ ಪುರುಷರಿಬ್ಬರೂ ಪಠಿಸಬಹುದಾದ ಇನ್ನೊಂದು ಮಂತ್ರ ಇದೆ. ಇದು ಗಾಯತ್ರಿ ಮಂತ್ರದಿಂದಲೇ ಹೊರಬಂದಿರುವಂತಹದ್ದು. ಇದನ್ನು ಪಠಿಸುವುದರಿಂದ, ಗಾಯತ್ರಿ ಮಂತ್ರ ಪಠಿಸುವುದರಿಂದ ದೊರೆಯುವ ಎಲ್ಲ ಶಕ್ತಿಗಳು ಕೂಡ ಸಿದ್ಧಿಸುತ್ತವೆ. ಮತ್ತು ಲೌಕಿಕವಾಗಿ ಈ ದೇಹ ಅನುಭವಿಸುವ ಹಲವಾರು ಬಾಧೆಗಳು, ಸೋಂಕು ರೋಗಗಳಿರಬಹುದು ಅಥವಾ ಇನ್ಯಾವುದೇ ರೋಗಗಳಿರಬಹುದು, ಇವೆಲ್ಲವುಗಳಿಂದ ರಕ್ಷಣೆ ಸಿಗುತ್ತೆ. ಯಾಕೆಂದರೆ ಆರೋಗ್ಯಂ ಭಾಸ್ಕರ ದಿಚ್ಚೇತ್ ನಮಗೆಲ್ಲ ಗೊತ್ತು ಅಲ್ವಾ? ಹೀಗಾಗಿ ಆರೋಗ್ಯವನ್ನು ಕರುಣಿಸುವ ಸೂರ್ಯನ ಹಿಂದಿನ ಶಕ್ತಿಯಾಗಿರುವ ಸಾವಿತ್ರಿ ದೇವಿಯ ಪ್ರತಿಪಾದ್ಯವಾದ ಈ ಮಂತ್ರವನ್ನು ಮಹಿಳೆಯರು ಯಾವುದೇ ಹಿಂಜರಿಕೆ ಇಲ್ಲದೆ ಪಠಿಸಬಹುದು.
ಆಯಿತಾ? ಇದರಿಂದ ಗಾಯತ್ರಿಯನ್ನು ಪಠಿಸಿದಷ್ಟೇ ಪುಣ್ಯ ಫಲ ನಮಗೆ ಸಿಗ್ತಾ ಹೋಗುತ್ತೆ. ಮಂತ್ರ ಹೀಗಿದೆ: ಯೋ ದೇವ ಸವಿತಾಸ್ಮಾಕಂ ಧಿಯೋ ಧರ್ಮಾದಿಗೋಚರಾಃ ಪ್ರೇರಯೇತ್ ತಸ್ಯ ತದ್ಭರ್ಗಃ ತದ್ವರೇಣ್ಯಮುಪಾಸ್ಮಹೇ. ಇನ್ನೊಂದು ಸಲ ಹೇಳ್ತೀನಿ. ಯೋ ದೇವ ಸವಿತಾ ಅಸ್ಮಾಕಂ ಧಿಯೋ ಧರ್ಮಾದಿಗೋಚರಾಃ ಪ್ರೇರಯೇತ್ ತಸ್ಯ ತದ್ಭರ್ಗಃ ತದ್ವರೇಣ್ಯಮುಪಾಸ್ಮಹೇ. ಓಂ ಯೋ ದೇವಃ ಸವಿತಾಸ್ಮಾಕಂ ಧಿಯೋ ಧರ್ಮಾದಿಗೋಚರಾಃ ಪ್ರೇರಯೇತ್ ತಸ್ಯ ತದ್ಭರ್ಗಃ ತದ್ವರೇಣ್ಯಮುಪಾಸ್ಮಹೇ. ಈ ಪವಿತ್ರ ಮಂತ್ರ ಪಠನೆಯಿಂದ ನಮಗೆ ಬುದ್ಧಿ, ಚೈತನ್ಯ, ಸ್ಫೂರ್ತಿ ದೊರೆತು ಗುರಿ ಸಾಧಿಸೋದಕ್ಕೆ ಬೇಕಾದಂಥ ಎಲ್ಲ ಶಕ್ತಿ, ಆರೋಗ್ಯವನ್ನು ಕೂಡ ದಯಪಾಲಿಸುತ್ತದೆ ಅಂತ ನಂಬಿಕೆ ಇದೆ. ಈ ಮಂತ್ರವನ್ನು ಪ್ರತಿನಿತ್ಯ 108 ಸಲ ಜಪಿಸಬೇಕಾಗತ್ತೆ. ಇದರಿಂದ ಎಲ್ಲ ಬಗೆಯ ಸೋಂಕು ರೋಗಗಳಿಂದ ನಿಮಗೆ ರಕ್ಷಣೆ ಸಿಗುವುದಲ್ಲದೆ ಮೇಲೆ ಹೇಳಿದ ಹಾಗೆ ಬುದ್ಧಿ, ಚೈತನ್ಯ, ಸ್ಫೂರ್ತಿಯ ಚಿಲುಮೆ ನೀವಾಗಿರ್ತೀರಿ. ಪ್ರಾರಂಭದಲ್ಲಿ ಈ ಮಂತ್ರವನ್ನು ನಿಮಗೆ ಮಾತ್ರ ಕೇಳುವಷ್ಟು ಮೆಲುದನಿಯಲ್ಲಿ ಜಪಿಸಿ, ಆನಂತರ ಮನಸ್ಸಿನಲ್ಲಿಯೇ ಜಪವನ್ನು ಮಾಡ್ತಾ ಹೋಗಿ. ಇದರಿಂದ ನಿಮಗೆ ಎಲ್ಲ ರೀತಿಯ ಫಲಗಳು ಕೂಡ ದೊರೆಯುತ್ತೆ. ಗಾಯತ್ರಿ ಮಂತ್ರ ನಾವು ಹೇಳ್ಕೋಬೇಕೋ ಬೇಡವೋ ಇಂಥದ್ದು ಇದೇ ಯಾವುದೇ ಒಂದು ಅಡಚಣೆ, ಜಿಜ್ಞಾಸೆ ನಿಮ್ಮಲ್ಲಿ ಇರೋದಿಲ್ಲ. ಆರಾಮವಾಗಿ ಯಾವ ತೊಂದರೆ ಇಲ್ಲದೇ ಪಠಿಸಬಹುದು. ವೀಕ್ಷಕರೇ, ಈ ಮಂತ್ರವನ್ನು ನೀವು ಪಠಿಸಿ ನಿಮಗೆ ಎಲ್ಲ ರೀತಿಯ ಶುಭ ಫಲಗಳನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಸಾವಿತ್ರಿ ಮಾತೆ ನಿಮಗೆಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.